ನಮಸ್ತೆ ಫ್ರೆಂಡ್ಸ್, ನಾನು ಇವತ್ತು ತುಳಸಿ ಪೂಜೆಯ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇನೆ. ಆದರೆ ನಮ್ಮ ಕಡೆಯಲ್ಲಿ ಯಾವ ರೀತಿ ತುಳಸಿ ಪೂಜೆ ಮಾಡ್ತಾರೆ ನೋಡಿ, ಅದರ ಬಗ್ಗೆ ಅಲ್ಲ. ಯಾಕಂತ ಹೇಳಿದರೆ ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತುಂಟು. ನೀವು ವರ್ಷ ವರ್ಷ ಪ್ರತಿ ವರ್ಷ ಯಾವ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡು ಬರ್ತೀರಿ ನೋಡಿ, ಅದೇ ರೀತಿಯಲ್ಲಿ ಈ ವರ್ಷ ಕೂಡ ಆಚರಣೆ ಮಾಡ್ಕೊಂಡು ಹೋಗ್ತೀರಾ. ಆದರೆ ಉಂಟಲ್ಲ, ನಮ್ಮ ಮಾರ್ವಾಡಿಗಳು ಅವರು ಬೇರೆ ರೀತಿ, ನಾವು ಒಂದು ಮದುವೆ ಹೇಗೆ ಮಾಡ್ತೇವೆ ನೋಡಿ, ಅದೇ ರೀತಿಯಲ್ಲಿ ಮಾರ್ವಾಡಿಗಳು ತುಳಸಿ ಪೂಜೆಯನ್ನು, ತುಳಸಿ ವಿವಾಹವನ್ನು ಮಾಡ್ತಾರೆ. ಅದು ಹೇಗೆ ಅಂತ ಹೇಳ್ಕೊಂಡು ನಾನು ವಿಡಿಯೋ ಸಹಿತವಾಗಿ ನಿಮಗೆ ತೋರಿಸ್ತೇನೆ. ಜೊತೆಗೆ ನನಗೆ ಕೆಲವರು ಕಮೆಂಟ್ ಮಾಡಿದ್ರೆ ಅಂತ ಹೇಳಿದರೆ, ನಿಮ್ಮ ಕರಾವಳಿ ಭಾಗದಲ್ಲಿ ತುಳಸಿ ಪೂಜೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಂಡು ಕೇಳಿದರು. ಆಯಿತಾ, ನಮ್ಮ ಕರಾವಳಿಯಲ್ಲಿ ಉಂಟು ನೋಡಿ, ಎರಡು ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಆದರೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ತುಳಸಿದು ಬೃಂದಾವನ ಎಲ್ಲರ ಮನೆಯಲ್ಲಿ ಕೂಡ ಇದೆ. ಎಷ್ಟೇ ಬಡವರಾಗಿರಲಿ, ಎಷ್ಟೇ ಶ್ರೀಮಂತರಾಗಿರಲಿ, ಎಲ್ಲರ ಮನೆಯಲ್ಲಿ ಕೂಡ ತುಳಸಿ ಬೃಂದಾವನ ನಮ್ಮ ಕರಾವಳಿಯ ಭಾಗದಲ್ಲಿ ಎಲ್ಲರ ಮನೆಯ ಎದುರುಗಡೆ ಇದ್ದೇ ಇರ್ತದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ದೀಪಾವಳಿಯ ಸಮಯದಲ್ಲೇ ತುಳಸಿ ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಲಕ್ಷ ದೀಪೋತ್ಸವ ದಿವಸ ತುಳಸಿ ಪೂಜೆ, ಅಂದರೆ ದ್ವಾದಶಿ ದಿವಸ ತುಳಸಿ ಪೂಜೆ ಮಾಡ್ತಾರೆ. ಇವಾಗ ಕೆಲವರ ಮನೆಯಲ್ಲಿ, ಅಂದರೆ ನಮ್ಮ ಕರಾವಳಿಯ ಕಲೆಗೆ ಇದು ಕೆಲವರ ಮನೆಯಲ್ಲಿ ಯಾವ ಥರ ಅಂತ ಹೇಳಿದರೆ, ಅವರ ಮನೆಯಲ್ಲೇ ಇರುವ ಹಿರಿಯರು, ಅಂದರೆ ಹಿರಿಯರು ಇರ್ತಾರೆ ನೋಡಿ, ಅವರೇ ಪೂಜೆ ಮಾಡ್ತಾರೆ. ಅಂದರೆ ಅವರ ಮನೆಯಲ್ಲೇ ಇರುವ ಹಿರಿಯರು ಪೂಜೆ ಮಾಡ್ತಾರೆ ತುಳಸಿಗೆ. ಮಾಮೂಲಿಯಾಗಿ ತುಳಸಿಗೆ ನೆಲ್ಲಿಕಾಯ್ದು ಮತ್ತು ಕಬ್ಬು ಮತ್ತು ಹೂವೆಲ್ಲ ಇಟ್ಟು ಉಂಟಲ್ಲ, ಇದು ತುಳಸಿ ಗಿಡ ಕಟ್ಟೆ ಒಳಗಡೆ ಇಟ್ಟು ಅದರ ಸುತ್ತ ಉಂಟಲ್ಲ ತೋರಣ ಎಲ್ಲ ಮಾಡಿ ಹೂವೆಲ್ಲ ಹಾಕಿ, ಮತ್ತು ಕೆಲವರ ಮನೆಯಲ್ಲಿ ಈ ಸಿಂಗಾರದ ಹೂವು ಕೂಡ ಇಡ್ತಾರೆ. ಅಂದರೆ ಸಿಂಗಾರ ಅಂತ ಹೇಳಿದರೆ ಅಡಿಕೆ ಹೂವು ಅಂತ ಹೇಳ್ತಾರೆ ನೋಡಿ, ಅದು ಕೂಡ ಹೂ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಮ್ಮದರಲ್ಲಿ ಕೊಂಕಣಿಯಲ್ಲಿ ಯಾವ ರೀತಿ ಮಾಡ್ತೇವೆ ಅಂತ ಹೇಳಿದರೆ, ನಾವು ತುಳಸಿ ಗಿಡವನ್ನು ತುಳಸಿ ಪೂಜೆ ಮಾಡುವಾಗ ಉಂಟಲ್ಲ, ಎರಡು ತುಳಸಿಯನ್ನು ಇಡ್ತೇವೆ. ಎರಡು ತುಳಸಿ ಯಾಕೆ ಅಂತ ಹೇಳಿದ್ರೆ, ಒಂದು ದೊಡ್ಡ ತುಳಸಿ ಅಂದರೆ ಮದುಮಗಳು ಅಂತ ಹೇಳ್ಕೊಂಡು ಅರ್ಥ, ಇನ್ನೊಂದು ಪುಟ್ಟ ತುಳಸಿ ಅಂತ ಹೇಳಿದರೆ ದೆಡ್ಡಿ ಅಂತ ಹೇಳ್ಕೊಂಡು ಹೇಳ್ತೇವೆ. ದೆಡ್ಡಿ ಅಂತ ಹೇಳಿದರೆ ಮದುಮಗಳ ತಂಗಿ. ಇವಾಗ ನಾವು ಮದುವೆ ಶಾಸ್ತ್ರ ಮಾಡುವಾಗ ಮದುಮಗಳ ಜೊತೆಗೆ ಮದುಮಗಳ ತಂಗಿಯನ್ನು ಕೂರಿಸುವುದಿಲ್ವಾ, ಅದೇ ರೀತಿಯಲ್ಲಿ ಮದುಮಗಳು ಜೊತೆಗೆ ಮದುಮಗಳ ತಂಗಿ, ಆ ಥರ ಎರಡು ಚಿಕ್ಕ, ಒಂದು ದೊಡ್ಡ ತುಳಸಿ ಮಾಮೂಲಿ ಮನೆಯಲ್ಲಿ ಇರ್ತದೆ, ಅದು ಒಂದು ಪುಟ್ಟ ಮಣ್ಣಿನಲ್ಲಿ ತುಳಸಿ ಮಾಡಿ ಉಂಟಲ್ಲ, ಆ ಎರಡೂ ತುಳಸಿಯನ್ನು ಕೂಡ ಪೂಜೆ ಮಾಡ್ತಾರೆ. ನಮ್ಮಲ್ಲಿ ನಮ್ಮ ಕೊಂಕಣಿಯಲ್ಲಿ ಯಾವ ಥರ ಅಂತ ಹೇಳಿದರೆ, ಯಾರನ್ನು ಪೂಜೆ ಇದು ಮನೆಯಲ್ಲಿ ಉಪನಯನ ಆಗಿರ್ತಾರೆ ನೋಡಿ, ಉಪನಯನ ಆದವರು ಸಾಮಾನ್ಯವಾಗಿ ಈ ಪೂಜೆಯನ್ನು ಮಾಡ್ತಾರೆ. ಅದನ್ನು ಬಿಟ್ಟು ನಮ್ಮ GSB ಸಮಾಜದಲ್ಲಿ ಉಂಟಲ್ಲ, ಪುರೋಹಿತರು ಇರ್ತಾರೆ. ಅಂದರೆ ಬ್ರಾಹ್ಮಣರಲ್ಲಿ ಯಾವ ರೀತಿ ಪೂಜೆ ಮಾಡಲಿಕ್ಕೆ ಪುರೋಹಿತರು ಇರ್ತಾರೆ ನೋಡಿ, ಅದೇ ರೀತಿ ನಮ್ಮ ಕೊಂಕಣಿ ಇದರಲ್ಲಿ ಕೂಡ ಪುರೋಹಿತರು ಇರ್ತಾರೆ. ನಾವು ಬ್ರಾಹ್ಮಣರನ್ನು ಯಾವುದಕ್ಕೂ, ಯಾವ ಪೂಜೆಗೂ ಕೂಡ ಬ್ರಾಹ್ಮಣರನ್ನು ಕರೆಯುವುದಿಲ್ಲ. ಮದುವೆ ಮಾಡಲಿಕ್ಕೆ ಕೂಡ ಬ್ರಾಹ್ಮಣರನ್ನು ಕರೆಯುವುದಿಲ್ಲ. ಅಥವಾ ತಿಥಿ ಮನೆಯಲ್ಲಿ ಏನಾದರೂ ಯಾರಾದರೂ ತೀರ್ಕೊಂಡ್ರೆ ವೈಕುಂಠ ಸಮಾರಾಧನೆ ಮಾಡಲಿಕ್ಕೆ, ಅದು ಯಾವುದಕ್ಕೂ ಕೂಡ ನಾವು ಬ್ರಾಹ್ಮಣ ಪುರೋಹಿತರನ್ನು ಕರೆಯುವುದಿಲ್ಲ. ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಸಮುದಾಯದಲ್ಲೇ ಇದು ಪುರೋಹಿತರಿರ್ತಾರೆ, ಅವರನ್ನೇ ಕರೆದು ಶಾಸ್ತ್ರಬದ್ಧವಾಗಿ ನಾವೆಲ್ಲ ಇದು ಮಾಡ್ತೇವೆ. ಕೆಲವರು ಮನೆಯಲ್ಲೇ ಇರುವ ಹಿರಿಯರು ಉಂಟಲ್ಲ, ಅಂದರೆ ಉಪನಯನ ಆಗಿರ್ತದೆ, ಪ್ರತಿಯೊಬ್ಬರಿಗೂ ಕೂಡ ಉಪನಯನ ಆಗಿರ್ತದೆ ನಮ್ಮದ್ರಲ್ಲಿ. ಆದರೂ ಕೂಡ ನಾನು ಹೇಳುದು, ಮನೆಯಲ್ಲಿ ಹಿರಿಯರು ಇರ್ತಾರೆ ನೋಡಿ, ಅಪ್ಪ ಇದ್ರೆ ಅಪ್ಪ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಮಗ, ಆ ಥರ ಮಾಡಿಕೊಂಡು ಅವರು ಮನೆಯಲ್ಲಿ ಪೂಜೆ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಸಮುದಾಯದ ಪುರೋಹಿತರನ್ನೇ ಕರೆಸಿ ಪೂಜೆ ಮಾಡ್ತಾರೆ. ಮತ್ತೆ ಎಂಥ ಶಾಸ್ತ್ರ ಇಲ್ಲ, ಅಷ್ಟೇ ಮಾಡೋದು ಆಯ್ತಾ ಪೂಜೆ ಮಾಮೂಲಿ. ಅಂದರೆ ಅವರು ಒಂದೇ ತುಳಸಿ ಇಟ್ಟು ಪೂಜೆ ಮಾಡ್ತಾರೆ, ನಾವು ಎರಡು ತುಳಸಿ ಇಟ್ಟು ಪೂಜೆ ಮಾಡ್ತೇವೆ. ಅಂದರೆ ಮದುಮಗಳು ಮದುಮಗಳ ತಂಗಿ ಅಂತ ಹೇಳ್ಕೊಂಡು ಅಷ್ಟೇ. ಇವಾಗ ನಾವು ಮಾರ್ವಾಡಿಗಳು ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳ್ಕೊಂಡು ತಿಳ್ಕೊಳ್ಳುವ. ನಾನು ಆಗನೇ ಹೇಳಿದೆ ಏನಂತ ಹೇಳಿದ್ರೆ, ಮಾರ್ವಾಡಿಗಳು ಉಂಟಲ್ಲ ಎಲ್ಲದರಲ್ಲೂ ಸ್ವಲ್ಪ ಡಿಫರೆಂಟ್ ಆಯ್ತಾ. ಅವರಿಗೆ ಎಲ್ಲದರಲ್ಲೂ ಮಹಾಲಕ್ಷ್ಮಿ ಬೇಕೇ ಬೇಕು. ನಾವು ಬರೇ ತುಳಸಿಗೆ ವಿವಾಹ ಮಾಡ್ತೇವೆ ಬಿಟ್ರೆ ಅವರು ಹಾಗಲ್ಲ. ಅವರು ಎಲ್ಲಿ ಎಲ್ಲ ಕಡೆ ಕೂಡ ಮಹಾಲಕ್ಷ್ಮಿ ಅವರಿಗೆ ಬೇಕು ಅಂತ ಹೇಳ್ಕೊಂಡುಂಟಲ್ಲ, ಅವರು ಮಹಾಲಕ್ಷ್ಮಿಗೆ ಮೂಲ ಜಾಗ, ಮೂಲ ಸ್ಥಾನ ಮಹಾಲಕ್ಷ್ಮಿಗೆ ಕೊಡ್ತಾರೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವಾಗ ನಾವು ನೆಲ್ಲಿಕಾಯಿ ಗಿಡವನ್ನು ಇಡ್ತೇವೆ, ಅಂದರೆ ಹುಡುಗ ಅಂತ ಹೇಳ್ಕೊಂಡು ವಿಷ್ಣು ಸ್ವರೂಪ ಅಂತ ಹೇಳ್ಕೊಂಡು ನೆಲ್ಲಿಕಾಯಿ ಇಡ್ತೇವೆ. ಅವರು ಬಾಳೆಯ ಗಿಡವನ್ನು ಇಡ್ತಾರೆ. ಬಾಳೆ ಗಿಡ ಇಟ್ಟು ಒಂದು ಕಡೆ ಬಾಳೆ ಗಿಡ, ಒಂದು ಕಡೆ ತುಳಸಿಯ ಕಟ್ಟೆ ಆಯ್ತಾ. ನಮ್ಮದು ಮಾಮೂಲಿ ಕಟ್ಟೆ ತುಳಸಿ ಇರ್ತದೆ ನೋಡಿ, ಅದೇ ಆಯ್ತಾ. ನಾವು ತುಳಸಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ಅವರು ಹುಡುಗಿತು ಅಂದರೆ ಮದುಮಗಳ ಥರ ಯಾವ ಥರ ಸೀರೆ ಉಡಿಸ್ತಾರೆ ನೋಡಿ, ಅದೇ ರೀತಿಯಲ್ಲಿ ಮದುಮಗಳಿಗೆ ಸೀರೆ ಉಡಿಸ್ತಾರೆ, ಅಂದರೆ ತುಳಸಿಗೆ ಸೀರೆ ಉಡಿಸ್ತಾರೆ. ಈ ಕಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬಾಳೆ ಗಿಡಕ್ಕೆ ಕೂಡ ವಿಷ್ಣುವಿನ ಅವತಾರ ಅಂತ ಹೇಳ್ಕೊಂಡು ಅದಕ್ಕೆ ಕೂಡ ಮದುಮಗನ ಆ ಡ್ರೆಸ್ ಹಾಕ್ತಾರೆ. ಜೊತೆಗೆ ಆ ಬಾಳೆ ಗಿಡದ ಎದುರುಗಡೆ ಯಾವ ಫೋಟೋ ಇಡ್ತಾರೆ ಅಂತ ಹೇಳಿದ್ರೆ, ಸತ್ಯನಾರಾಯಣ ಸ್ವಾಮಿಯ ಫೋಟೋ ಇಡ್ತಾರೆ. ಸತ್ಯನಾರಾಯಣ ಸ್ವಾಮಿಗೆ ಮತ್ತೆ ತುಳಸಿಗೆ, ಅಂದ್ರೆ ವಿಷ್ಣು ಮತ್ತೆ ತುಳಸಿಗೆ ವಿವಾಹ ಮಾಡುದು. ಅವರು ಯಾವ ರೀತಿಯಲ್ಲಿ ವಿವಾಹ ಮಾಡ್ತಾರೆ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಹೋಗ್ತೇನೆ, ನೀವು ವಿಡಿಯೋದಲ್ಲಿ ನೋಡ್ತಾ ಹೋಗಿ. ಆವಾಗನೇ ಹೇಳಿದೆ ನಾನು ಏನಂತ ಹೇಳಿದ್ರೆ, ಅವರು ಸಾಕ್ಷಾತ್ ನಾವು ಮದುವೆ ಮಾಡ್ತೇವೆ ನೋಡಿ, ಒರಿಜಿನಲ್ ಮದುವೆ, ಗಂಟು ಹೆಣ್ಣಿಗೆ ಮದುವೆ ಮಾಡ್ತೇವೆ ನೋಡಿ, ಅದೇ ರೀತಿಯಲ್ಲಿ ಮದುವೆ ಮಾಡ್ತಾರೆ. ಒಂದು ಕಡೆ ವಿಷ್ಣುವಿಗೆ ಹುಡುಗನ ಬಟ್ಟೆಯನ್ನು ಹಾಕ್ತಾರೆ, ತುಳಸಿಗೆ ಹುಡುಗಿಯ ಬಟ್ಟೆ, ಮದುಮಕ್ಕಳ ಬಟ್ಟೆಯನ್ನು ಹಾಕ್ತಾರೆ. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತುಳಸಿಯ ಎದುರುಗಡೆ ಒಂದು ಕಲಶ ಇಡ್ತಾರೆ, ಒಂದು ಹರಿವಾಣ ಹೇಳ್ತಾರೆ ನೋಡಿ, ಹರಿವಾಣದಲ್ಲಿ ಸ್ವಲ್ಪ ಅಕ್ಷತೆ ಹಾಕಿ ಅದರ ಮೇಲೆ ಒಂದು ಕಲಶ ಇಟ್ಟು, ಆ ಕಲಶದ ಮೇಲೆ, ಅದರ ಕಲಶದೊಳಗೆ ನೀರು, ನಾವು ಮಾಮೂಲಿಯಾಗಿ ಕಲಶಕ್ಕೆ ಏನೆಲ್ಲ ಹಾಕ್ತೇವೆ ನೋಡಿ ಅದೆಲ್ಲ ಹಾಕಿ ಅದರ ಮೇಲೆ ಉಂಟಲ್ಲ ಅವರು ವಿಷ್ಣು ಮತ್ತೆ ಲಕ್ಷ್ಮಿಯ ವಿಗ್ರಹವನ್ನು ಇಡ್ತಾರೆ. ಅವರು ಹೇಳ್ತಾರೆ ಏನಂತ ಹೇಳಿದ್ರೆ, ನಿಮಗೆ ಲಕ್ಷ್ಮಿ ಮತ್ತೆ ವಿಷ್ಣುವಿನ ವಿಗ್ರಹ ಇಲ್ಲ ಅಂತ ಹೇಳಿದ್ರೆ ನೀವು ತೆಂಗಿನಕಾಯಿ ಬೇಕಾದ್ರೆ ಇಡಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಅವ್ರದ್ದು ಸಂಪ್ರದಾಯ ನಾವು ನೋಡಲಿಕ್ಕೆ ಮಾತ್ರ ಸಾಕು, ನಮಗೆ ಅದು ನಾವು ಪಾಲನೆ ಮಾಡಬೇಕಂತ ಇಲ್ಲ ಆಯ್ತಾ. ನೋಡಿ ನೋಡಿ ಖುಷಿ ಪಡೋದು, ನಮಗೆ ಗೊತ್ತಾಗಬೇಕಲ್ಲ ಆ ಕಡೆ ಎಲ್ಲ ಯಾವ ರೀತಿ ಸಂಪ್ರದಾಯ ಮಾಡ್ತಾರೆ ಅಂತ ಹೇಳ್ಕೊಂಡು, ಆ ಕಾರಣಕ್ಕೆ ಹೇಳಿದ್ದು. ವಿಷ್ಣು ಮತ್ತೆ ಇದು ಇಲ್ಲ ಅಂತ ಹೇಳಿದ್ರೆ ತೆಂಗಿನಕಾಯಿ ಇಡಬಹುದು ಅಂತ. ಆಮೇಲೆ ಕಲಶದ ಎದುರುಗಡೆ ಆಯ್ತಾ, ಮೇಲ್ಗಡೆಯಿಂದ ವಿಷ್ಣು ಮತ್ತೆ ಇದು ಲಕ್ಷ್ಮಿ ವಿಗ್ರಹ ಇಟ್ಟಿದ್ದಾರಲ್ಲ, ಕಲಶದ ಎದುರುಗಡೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮತ್ತೆ ನೆನಪಲ್ಲೇ ಇಡಬೇಕಾದ ವಿಷಯ ಏನಂತ ಹೇಳಿದ್ರೆ, ಎರಡೂ ಕಡೆ ಕೂಡ ಪಾದದ ಗುರುತು ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ ಅವರು. ಸತ್ಯನಾರಾಯಣ ಸ್ವಾಮಿಯ ಫೋಟೋ ಮತ್ತೆ ಈ ಕಡೆಯಿಂದ ತುಳಸಿ ಉಂಟಲ್ಲ, ತುಳಸಿ ಎದುರುಗಡೆ ಕೂಡ ಒಂದು ಪಾದದ ಗುರುತು ಮಾಡ್ತಾರೆ. ವಿಷ್ಣು ಸತ್ಯನಾರಾಯಣ ಸ್ವಾಮಿಯ ಎದುರುಗಡೆ ಕೂಡ ಒಂದು ಪಾದದ ಗುರುತು ಮಾಡ್ತಾರೆ. ಅಂದ್ರೆ ಎರಡೂ ಕೂಡ ದೇವರದ್ದು ಪಾದದ ಗುರುತು ಕೂಡ ಮಾಡ್ತಾರೆ.
ಇವಾಗ ಪೂಜೆ ಸ್ಟಾರ್ಟ್ ಮಾಡೋದು ಆಯ್ತಾ. ಅವರು ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಫಸ್ಟು ಗಣಪತಿಯ ಪೂಜೆ ಅಂದರೆ ಕಲಶದ ಎದುರುಗಡೆ ಚಿಕ್ಕ ಗಣಪತಿ ಇಟ್ಟಿದ್ದಾರೆ ನೋಡಿ, ಆ ಗಣಪತಿಗೆ ಫಸ್ಟು ವಿಘ್ನ ವಿನಾಶಕನ ಪೂಜೆ. ನೀವು ಯಾವುದೇ ಇದು ಭಾರತದಲ್ಲಿ ಯಾವ ಕಡೆ ಬೇಕಾದರೂ ಹೋಗಿ, ಆದ್ರೆ ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಫಸ್ಟು ಉಂಟಲ್ಲ ಗಣೇಶನಿಗೆ ಪೂಜೆ ಮಾಡೋದು. ಇಲ್ಲಿ ಕೂಡ ಹಾಗೆ ಅವರು ಗಣೇಶನಿಗೆ ಫಸ್ಟು ಪೂಜೆ ಮಾಡ್ತಾರೆ. ಗಣೇಶನಿಗೆ ಆದ ನಂತರ ಕಲಶದ ಮೇಲೆ ವಿಷ್ಣು ಮತ್ತು ಲಕ್ಷ್ಮೀದು ವಿಗ್ರಹ ಇಟ್ಟಿದ್ದಾರೆ ನೋಡಿ, ಅದಕ್ಕೆ ಪೂಜೆ ಮಾಡ್ತಾರೆ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಗಂಧವನ್ನು ಹಚ್ಚಿ ಅದಕ್ಕೆ ಪೂಜೆ ಮಾಡ್ತಾರೆ. ಆಮೇಲೆ ಫಸ್ಟ್ ಶಾಸ್ತ್ರ ಯಾವುದು ಅಂತ ಹೇಳಿದ್ರೆ, ಮದುವೆಗಿಂತ ಮುಂಚೆ ಹಳದಿ ಶಾಸ್ತ್ರ ಅಂತ ಹೇಳ್ಕೊಂಡು ನಾವು ಮಾಡ್ತೇವಲ್ಲ, ಅವರು ಕೂಡ ಇವರಿಗೆ ಕೂಡ ಅಂದರೆ ತುಳಸಿ ಮತ್ತು ವಿಷ್ಣುವಿಗೆ ಕೂಡ ಹಳದಿ ಶಾಸ್ತ್ರವನ್ನು ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ ಅಂತ ಹೇಳಿದರೆ, ಒಂದು ಸ್ವಲ್ಪ ಹಾಲು ತಗೊಂಡು ಆ ಹಾಲಿಗೆ ಅರಶಿನವನ್ನು ಮಿಕ್ಸ್ ಮಾಡಿ ಉಂಟಲ್ಲ, ಅರಶಿನ ಪುಡಿ ಮಿಕ್ಸ್ ಮಾಡುವ ಬದಲು ಅರಶಿನವನ್ನು ಕೊಂಬನ್ನು ತೇದಿ ಹಚ್ಚುವುದು ಒಳ್ಳೆಯದು ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಕಸ್ತೂರಿ ಅರಶಿನ ಸಿಗ್ತದೆ ನೋಡಿ, ಅದಾದರೂ ಕೂಡ ಪರವಾಗಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ಚಂದ ಮಾಡಿ ಉಂಟಲ್ಲ, ಇದು ವಿಷ್ಣು ಅಂದರೆ ವಿಷ್ಣುವಿಂದು ಅಂದರೆ ಬಾಳೆ ಗಿಡ ಉಂಟಲ್ಲ, ಬಾಳೆ ಗಿಡಕ್ಕೆ ಕೂಡ ಹಚ್ತಾರೆ, ಅದರ ಜೊತೆಗೆ ತುಳಸಿಗೂ ಕೂಡ ಹಚ್ತಾರೆ. ಅದು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟು ಪ್ರತಿಯೊಬ್ಬರು ಕೂಡ ಈ ವಿಧಾನವನ್ನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಏನಂದರೆ ಪ್ರತಿಯೊಬ್ಬರು ಕೂಡ ಅರಶಿನ ಶಾಸ್ತ್ರದಲ್ಲಿ ಪಾಲ್ಗೊಳ್ಬೇಕು, ಮುಟ್ಟಾದವರನ್ನು ಬಿಟ್ಟು, ಅಥವಾ ಗಂಡಸರಾಗಲಿ ಹೆಂಗಸರಾಗಲಿ ಎಲ್ಲರೂ ಕೂಡ ವಿಷ್ಣುವಿಗೆ ಮತ್ತೆ ತುಳಸಿಗೆ ಅರಶಿನವನ್ನು ಹಚ್ಚಬೇಕು ಅಂತ ಹೇಳ್ಕೊಂಡು. ನಂತರ ಇದು ತುಳಸಿಗೆ ಉಂಟಲ್ಲ, ತುಳಸಿಗೆ ಏನು ಮಾಡ್ತಾರೆ ಅಂತ ಹೇಳಿದರೆ ಅರಶಿನ ಕುಂಕುಮವನ್ನು ಹಚ್ತಾರೆ. ವಿಷ್ಣುವಿಗೆ ಅಂದರೆ ಸತ್ಯನಾರಾಯಣ ಸ್ವಾಮಿಗೆ ಗಂಧವನ್ನು ಹಚ್ತಾರೆ ಆಯ್ತಾ. ಅರಶಿನ ಕುಂಕುಮ ವಿಷ್ಣುವಿಗೆ ಹಚ್ಚುವುದಿಲ್ಲ, ತುಳಸಿಗೆ ಮಾತ್ರ ಅರಶಿನ ಕುಂಕುಮ ಮತ್ತೆ ವಿಷ್ಣುವಿಗೆ ಗಂಧವನ್ನು ಹಚ್ತಾರೆ. ನಂತರ ವಿಷ್ಣುವಿನ ಫೋಟೋಕ್ಕೆ ಉಂಟಲ್ಲ ಜನಿವಾರವನ್ನು ಹಾಕ್ತಾರೆ ಆಯ್ತಾ. ಜನಿವಾರ ಅಂತ ಹೇಳಿದ್ರೆ ನಮ್ಮದರಲ್ಲಿ ಉಂಟು, ಕಾಶಿ ಯಾತ್ರೆಗೆ ಹೋಗುದು ಅಂತ ಹೇಳ್ಕೊಂಡು ಒಂದು ಶಾಸ್ತ್ರ ಉಂಟು, ಯಾತ್ರೆಗೆ ಹೋಗುದು ಅಂತ ಹೇಳ್ಕೊಂಡು ಶಾಸ್ತ್ರ ಉಂಟು ಆಯ್ತಾ. ಒಂದು ಕೊಡೆ ಹಿಡ್ಕೊಂಡು, ಒಂದು ದೊಣ್ಣೆ ಹಿಡ್ಕೊಂಡು, ಆಮೇಲೆ ಇದು ಕಾಸು ಹಾಕೊಂಡು ಅಂತ ಹೇಳ್ತಾರೆ, ಹಾಕೊಂಡು ನಾನು ಕಾಶಿ ಯಾತ್ರೆಗೆ ಹೋಗ್ತೇನೆ ಅಂತ ಹೇಳ್ಕೊಂಡು ಹೇಳುದು. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹುಡುಗಿಯ ಅಪ್ಪ ಆಯ್ತಾ, ಹುಡುಗಿಯ ಅಪ್ಪ ಉಂಟಲ್ಲ ಅಂದ್ರೆ ತಂದೆ ಬಂದ್ಕೊಂಡು, ಬೇಡ ಬೇಡ ನನ್ನ ಮಗಳನ್ನು ನಾನು ನಿಮಗೆ ಮದುವೆ ಮಾಡಿಸಿ ಕೊಡ್ತೇನೆ, ನೀವು ನನ್ನ ಮಗಳನ್ನು ಮದುವೆ ಆಗಿ, ಆ ಥರ ಒಂದು ಪದ್ಧತಿ ಉಂಟು ನಮ್ಮದ್ರಲ್ಲಿ ಆಯ್ತಾ. ಅದೇ ರೀತಿ ಪದ್ಧತಿ ಕೂಡ ಅವರು ಕೂಡ ಮಾಡ್ತಾರೆ. ಏನಂತ ಹೇಳಿದ್ರೆ, ಜನಿವಾರ ಹಾಕಿ ಆ ತುಳಸಿಯನ್ನು ನಿಮಗೆ ಕೊಟ್ಟು ಮದುವೆ ಮಾಡಿಸ್ತೇವೆ ಅಂತ ಹೇಳ್ಕೊಂಡು ಅವರಿದ್ರಲ್ಲಿ ಒಂದು ಕೂಡ ಶಾಸ್ತ್ರ ಉಂಟು. ನಾವು ಯಾವ ರೀತಿ ಮಾಡ್ತೇವೆ ನೋಡಿ, ಅದೇ ರೀತಿಯಲ್ಲಿ ಅವರು ಮಾಡ್ತಾರೆ. ವಿಷ್ಣು ಒಪ್ಕೊಳ್ತಾನೆ, ಏನಂತ ಹೇಳಿದ್ರೆ, ಆಯ್ತು ನಾನು ತುಳಸಿಯನ್ನು ವಿವಾಹ ಆಗ್ತೇನೆ, ಕಾಶಿ ಯಾತ್ರೆಗೆ ಹೋಗುದಿಲ್ಲ ಅಂತ ಹೇಳ್ಕೊಂಡು. ಅದರ ನಂತರ ಹಾರವನ್ನು ಬದಲಾವಣೆ ಮಾಡಲಿಕ್ಕೆ ಉಂಟು. ನಾವು ಮದುವೆಯಲ್ಲಿ ಹೇಗೆ ಹಾರ ಹಾಕ್ತೇವೆ ನೋಡಿ ಹುಡುಗನಿಗೆ ಹುಡುಗಿಗೆ, ಅದೇ ರೀತಿಯಲ್ಲಿ ಅವರು ಕೂಡ ಅಂದ್ರೆ ಫಸ್ಟ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತುಳಸಿಗೆ ಒಂದು ಹಾರವನ್ನು ತುಳಸಿಗೆ ತಾಗಿಸಿ ಅದನ್ನು ವಿಷ್ಣುವಿನ ಫೋಟೋಗೆ ಅಂದ್ರೆ ಸತ್ಯನಾರಾಯಣ ಫೋಟೋಗೆ ಹಾಕ್ತಾರೆ. ಇನ್ನೊಂದು ಹಾರ ತಕೊಂಡು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ವಿಷ್ಣುವಿಗೆ ತಾಗಿಸಿ ಅದನ್ನು ತುಳಸಿಗೆ ಹಾಕ್ತಾರೆ. ಆವಾಗ ಏನಾಯ್ತು ಅಂತ ಹೇಳಿದ್ರೆ, ನಾವು ಮಾಲಾಧಾರಣೆ ಅಂತ ಹೇಳ್ಕೊಂಡು ಹೇಳ್ತಾರೆ, ನಾವು ಹೂವನ್ನ ಮಾಲೆಯನ್ನು ಹಾಕ್ತೇವೆ ನೋಡಿ, ಅದೇ ರೀತಿಯಲ್ಲಿ ಕೂಡ ಆ ಶಾಸ್ತ್ರ ಕೂಡ ಮಾಡ್ತಾರೆ. ಆದ ನಂತರ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹೂಗಳನ್ನು ನೀವು ಯಾವ ಹೂವನ್ನು ಬೇಕಾದ್ರೆ ಇಡಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ ಅವರು. ಆ ಹೂವನ್ನು ತುಳಸಿಯ ಪಾದದ ಕೆಳಗಡೆ ಜೊತೆಗೆ ವಿಷ್ಣುವಿನ ಪಾದದ ಕೆಳಗಡೆ, ಅಂದ್ರೆ ಸತ್ಯನಾರಾಯಣ ಸ್ವಾಮಿಯ ಫೋಟೋ ಇಡ್ತಾರಲ್ಲ ಅದರ ಕೆಳಗಡೆ ಹಾಕ್ತಾರೆ. ಏನಂತ ಹೇಳಿದ್ರೆ ಹೂವನ್ನು ಹಾಕ್ತಾರೆ. ಆ ಹೂವನ್ನು ಹಾಕಿದ ನಂತರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹುಡುಗನಿಗೆ ಮತ್ತೆ ಹುಡುಗಿಗೆ, ಅಂದ್ರೆ ನಮ್ಮ ಮದುಮಗನಿಗೆ ಮತ್ತೆ ಮದುಮಗಳಿಗೆ ಇಬ್ಬರಿಗೂ ಕೂಡ ಸುಗಂಧ ದ್ರವ್ಯವನ್ನು, ಪರ್ಫ್ಯೂಮ್ ಹೇಳ್ತಾರಲ್ಲ, ದೇವರಿಗೆ ಸಿಗ್ತದೆ ನೋಡಿ ಪುಟ್ಟ ಬಾಟಲ್, ಅದನ್ನು ಇಬ್ಬರಿಗೂ ಕೂಡ ಹಚ್ತಾರೆ. ನಂತರ ಇವಾಗ ಮಂಗಳಸೂತ್ರ ಧಾರಣೆ ಮಾಡೋದು, ಅಂದ್ರೆ ಮದುಮಗ ಮದುಮಗಳಿಗೆ ತಾಳಿ ಕಟ್ಟೋದು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ತಾಳಿ ಶಾಸ್ತ್ರ ಏನು ಹೇಳ್ತಾರೆ ಆಯ್ತಾ, ಅದನ್ನು ಮಾಡೋದು. ಅದು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇವರು ಹೇಳ್ತಾರೆ, ಮಾರ್ವಾಡಿಗಳು ಹೇಳ್ತಾರೆ ಏನಂತ ಹೇಳಿದ್ರೆ, ಹೆಣ್ಣು ಮಕ್ಕಳೇ ತುಳಸಿಗೆ ಮಾಂಗಲ್ಯ ಧಾರಣೆ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಆಗುದಿಲ್ಲ ಅಂತ ಹೇಳಿದ್ರೆ ಕನ್ಯೆಯರಾದ್ರೂ ಕೂಡ ಪರವಾಗಿಲ್ಲ. ಕನ್ಯೆಯರು ಅಂತ ಹೇಳಿದ್ರೆ 10 ವರ್ಷದ ಒಳಗಿನ ಮಕ್ಕಳು ಆಯ್ತಾ, ಅಂದ್ರೆ ಮುಟ್ಟಾಗದೇ ಇರುವ ಮಕ್ಕಳು, 10 ವರ್ಷ ಅಂತಲ್ಲ, ಒಟ್ಟು ಮುಟ್ಟಾಗದ ಅಂದ್ರೆ ಪೀರಿಯಡ್ಸ್ ಆಗದೇ ಇರುವ ಹೆಣ್ಣು ಮಕ್ಕಳು ಮಾಡ್ಬೋದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳೇ ಆಯ್ತಾ, ಅವರು ಏನ್ ಮಾಡ್ತಾರೆ, ಮಾಂಗಲ್ಯ ಉಂಟಲ್ಲ, ಮಾಂಗಲ್ಯವನ್ನು ವಿಷ್ಣುವಿಗೆ ತೋರಿಸಿ ಆಮೇಲೆ ಆ ಮಾಂಗಲ್ಯವನ್ನು ತುಳಸಿಗೆ ಹಾಕ್ತಾರೆ, ಕಟ್ತಾರೆ. ಅದರ ನಂತರ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಇದು 1 ರೂಪಾಯಿ ನಾಣ್ಯ. ಅವ್ರು, ನಾನು ಹೇಳಿದೆ ನೋಡಿ, ಅವರು ಮಾಮೂಲಿಯಾಗಿ ಕುಂಕುಮದಲ್ಲಿ, ನಾವು ಬೆರಳಲ್ಲಿ ಕುಂಕುಮ ದೇವರಿಗೆ ಇಡ್ತೇವೆ ನೋಡಿ, ಅಥವಾ ಬಡ್ಸಲ್ಲಿ ಇಡ್ತಾರೆ ಕೆಲವರು, ಬಡ್ಸಲ್ಲಿ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರೂ ಕೂಡ ಬಡ್ಸಲ್ಲಿ ಕೆಲವರು ಇಡ್ತಾರೆ, ಕೆಲವರು ಕೈಯಲ್ಲೇ ಹಣೆಯಲ್ಲಿ ಇದು ದೇವರಿಗೆ ಕುಂಕುಮ ಇಡ್ತಾರೆ. ಆದ್ರೆ ಅವರು ಹಾಗೆ ಮಾಡೋದಿಲ್ಲ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, 1 ರೂಪಾಯಿ ನಾಣ್ಯ ಉಂಟಲ್ಲ, ಆ ನಾಣ್ಯದಲ್ಲಿ ಕುಂಕುಮ ತೆಗೆದುಕೊಂಡು ಅದರಿಂದ ತಿಳಿದು ವಿಷ್ಣುವಿಗೆ ತೋರಿಸಿ, ವಿಷ್ಣುವೇ ತುಳಸಿಗೆ ಹಾಕ್ತಾ ಇದ್ದಾರೆ, ಕುಂಕುಮ ಹಾಕ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಹೇಳಿದ ನಂತರ, ಈಗ ನಾವು ಮದುವೆ ಆದರೂ ಇಲ್ಲಿ ಕುಂಕುಮ ಹಾಕೊಳ್ಬೇಕು ಅಂತ ಹೇಳ್ತೇವೆ ನೋಡಿ, ಅದೇ ಜಾಗದಲ್ಲಿ ಅಂತ ಹೇಳ್ಕೊಂಡು ಅವರು ಅಂದ್ರೆ ಮಾಂಗ್ ಅಂತ ಹೇಳ್ಕೊಂಡು ಹೇಳ್ತಾರೆ ಇದಕ್ಕೆ. ಅಂದ್ರೆ ನಾವು ಕೂಡ ಮಾಂಗ್ ಅಂತಾನೆ ಹೇಳ್ತೇವೆ, ಅವರು ಕೂಡ ಮಾಗ್ ಅಂತಾನೆ ಹೇಳ್ತಾರೆ. ತುಳಸಿ ಈ ಜಾಗದಲ್ಲಿ ಅಂತ ಹೇಳ್ಕೊಂಡು ಅವರು ಒಂದು ಅಂದಾಜಲ್ಲಿ ಈ ಜಾಗದಲ್ಲಿ ಅವರು ಕುಂಕುಮವನ್ನು ಹಾಕ್ತಾರೆ. ಇವಾಗ ಏನ್ ಮಾಡೋದು ಅಂತ ಹೇಳಿದ್ರೆ, ತುಳಸಿ ಮತ್ತೆ ವಿಷ್ಣುವಿನ ಗಠಬಂಧನ್ ಮಾಡ್ತಾರೆ. ಗಠಬಂಧನ್ ಅಂತ ಹೇಳಿದ್ರೆ ನಂಗೆ ಕನ್ನಡದಲ್ಲಿ ಮೈತ್ರಿ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯ್ತಾ, ಮತ್ತೆ ಬೇರೆ ಅರ್ಥ ಏನು ಅಂತ ಗೊತ್ತಿಲ್ಲ. ಅದು ಯಾವ ರೀತಿ ಗಠಬಂಧನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹುಡುಗಿಯ ಸೆರಗಿಗೆ ಅಂದ್ರೆ ತುಳಸಿಯ ಸೆರಗಿನಲ್ಲಿ ಉಂಟಲ್ಲ 1 ರೂಪಾಯಿ ನಾಣ್ಯ, ಸ್ವಲ್ಪ ಅಕ್ಷತೆ, ಸ್ವಲ್ಪ ಹೂವನ್ನು ಹಾಕಿ ಗಂಟು ಹಾಕುದು. ಆಮೇಲೆ ಹುಡುಗನ ಶಲ್ಯಕ್ಕೆ ಆಯ್ತಾ, ಶಲ್ಯ ಅಂದ್ರೆ ಹುಡುಗರು ಶಲ್ಯ ಹಾಕೊಂಡಿರ್ತಾರಲ್ಲ, ಹುಡುಗಿ ಸೀರೆ ಉಟ್ಕೊಂಡಿರ್ತಾಳೆ, ಹುಡುಗರ ಶಲ್ಯ ಹಾಕೊಂಡಿರ್ತಾರಲ್ಲ, ಆ ಶಲ್ಯಕ್ಕೆ ಮತ್ತೆ ಇವರು ಕಟ್ಟಿರ್ತಾರೆ. ಅದು ಎರಡು ಗಂಟನ್ನು ಹಾಕಿ ಉಂಟಲ್ಲ, ಗಂಟು ಹಾಕಿ ಅದು ಮದುವೆಯಲ್ಲಿ ಮಾಡ್ತಾರೆ. ಅದು ನಮಗೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ ಆಯ್ತಾ. ಅದು ಗಠಬಂಧನ್ ಮಾಡ್ತಾರೆ ಅವರು, ಅಂದ್ರೆ ಹುಡುಗಿಯ ಸೆರಗು ಮತ್ತೆ ಹುಡುಗನ ಶಲ್ಯಕ್ಕೆ ಒಟ್ಟಾಗಿ ಕಟ್ಟಿ ಗಠಬಂಧನ್ ಮಾಡ್ತಾರೆ. ಆಮೇಲೆ ಗಂಡ ಹೆಂಡತಿ ಸೇರಿ ಆಯ್ತಾ, ಆ ಮನೆಯ ಪೂಜೆ ಮಾಡ್ತಾರೆ ನೋಡಿ, ಅವರ ಮನೆಯ ಗಂಡ ಹೆಂಡತಿ ಸೇರಿ ಉಂಟಲ್ಲ, ಒಂದು ದೀಪವನ್ನು ತಕೊಂಡು ಅದನ್ನು, ಅಂದ್ರೆ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಅದು ಗಠಬಂಧನ ಆದ ನಂತರ ಉಂಟಲ್ಲ, ಹೋಮ ಇದಿರ್ತದಲ್ಲ, ಅದರ ಸುತ್ತ ಸುತ್ತೇವೆ ನೋಡಿ, ಅದು ಅದಕ್ಕೆ ಪ್ರದಕ್ಷಿಣೆಯನ್ನು ಹೇಳ್ತಾರೆ ನೋಡಿ, ಆ ಥರ ಮಾಡ್ತಾರಲ್ಲ. ಆದರೆ ಅವ್ರು ಏನು ಮಾಡ್ತಾರಂತ ಹೇಳಿದ್ರೆ, ಆ ಥರ ಮಾಡ್ಲಿಕ್ಕೆ ಆಗುದಿಲ್ಲ, ತುಳಸಿನ ಮತ್ತೆ ಆ ಫೋಟೋನ ಎತ್ಕೊಂಡು ಹೋಗ್ಲಿಕ್ಕೆ ಆಗ್ತದಾ? ಆಗುದಿಲ್ಲಲ್ಲ. ಆ ಕಾರಣಕ್ಕೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಇಬ್ಬರು ಕೂಡ ಒಂದು ದೀಪವನ್ನು ತೆಕ್ಕೊಂಡು ದೀಪದಿಂದನೇ 5 ಸಲ ಆಯ್ತಾ, ಒಂದು ಸಲ ಇವರು ತಕೊಳ್ಳೋದು ಹೀಗೆ ಸುತ್ತ, ಅಂದ್ರೆ ಆ ತುಳಸಿ ಮತ್ತೆ ಇದ್ರದ್ದು ಯಾವುದು ಸತ್ಯನಾರಾಯಣ ಸ್ವಾಮಿಯ ಫೋಟೋದ ಸುತ್ತ ಹೀಗೆ ತಕೊಂಡು ಹೋಗ್ತಾರೆ. ಅಂದರೆ ಅವರು ಅವರೇ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಇವರು ಮಾಡ್ತಾರೆ. ಇವಾಗ ಹುಡುಗನಿಗೆ ವರದಕ್ಷಿಣೆ ಕೊಡುದು ಅಂದರೆ ಇಷ್ಟೆಲ್ಲ ಆದ ನಂತರ ಹುಡುಗನಿಗೆ ವರದಕ್ಷಿಣೆ ಕೊಡಬೇಕಲ್ವಾ? ಇವಾಗ ಯಾರು ವರದಕ್ಷಿಣೆ ಕೊಡೋದಿಲ್ಲ, ಇವಾಗ ಹುಡುಗಿಗೆ ವಧು ದಕ್ಷಿಣೆ ಕೊಡ್ಕೊಂಡು ಮದುವೆ ಆಗಬೇಕು, ಆಯ್ತಾ? ಆದರೆ ಒಂದು ಶಾಸ್ತ್ರ ಅಂತ ಹೇಳ್ಕೊಂಡು ಮಾಡ್ತಾರಲ್ವಾ ಅವರು, ಮಾರ್ವಾಡಿಗಳು ಕೂಡ ಹಾಗೆ, ಆಯ್ತಾ? ಇವಾಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗಿರೋದ್ರ ಕಾರಣಕ್ಕೆ ಉಂಟಲ್ಲ, ಯಾರು ಕೂಡ ವರದಕ್ಷಿಣೆ ಕೊಟ್ಟು ಮದುವೆ ಆಗ್ಲಿಕ್ಕಿಲ್ಲ. ಬೇಕಾದರೆ ಹುಡುಗಿ ಬೇಕಾ ನಿಮಗೆ, ಹುಡುಗನ ಮನೆಯವರೇ ಎಲ್ಲ ಖರ್ಚು ಮಾಡಿಕೊಂಡು ಮದುವೆ ಆಗಿ ಹೋಗಿ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಈಗಿನ ಕಾಲ ಆ ಥರ ಬಂದಿದೆ. ಮುಂಚೆ ಒಂದು ಟೈಮ್ ಇತ್ತು, ಆಯ್ತಾ? ಆ ಟೈಮಲ್ಲಿ ಯಾವ ಥರ ಇತ್ತು ಅಂತ ಹೇಳಿದ್ರೆ, ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿದ್ರು ಅಂತ ಹೇಳಿದ್ರೆ ಅಪ್ಪ ಅಮ್ಮನಿಗೆ ಚಿಂತೆ, ಅಯ್ಯೋ ಮದುವೆ ಮಾಡಿಸಿಕೊಡುವಾಗ ಕೆಜಿ ಗಟ್ಟಲೆ ಚಿನ್ನ ಕೇಳ್ತಾರೆ, ವರದಕ್ಷಿಣೆ ಕೇಳ್ತಾರೆ ಅಂತ. ಇವಾಗ ಅದೆಂತ ಇಲ್ಲ. ಇವಾಗ ಹುಡುಗ ಹುಟ್ಟಿದ್ರೆ ಉಂಟಲ್ಲ ಮನೆಯಲ್ಲಿ, ಹುಡುಗಿಯ ಮನೆಯವರು ಹುಡುಗನ ಮನೆಯವರು ಮಂಡೆ ಬಿಸಿ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಅಯ್ಯೋ ನಮ್ಮ ಮನೆಯಲ್ಲಿ ಹುಡುಗ ಹುಟ್ಟಿದಾನೆ, ಅವನಿಗೆ ಹೆಣ್ಣು ಸಿಗ್ತದ ಇಲ್ವಾ ಅಂತ ಹೇಳ್ಕೊಂಡು ಅವರು ಮಂಡೆ ಬಿಸಿ ಮಾಡ್ಕೊಳ್ಬೇಕು. ಬಿಟ್ಟರೆ ಈಗ ಹೆಣ್ಣಿನ ಮನೆಯವರು ಉಂಟಲ್ಲ ಮಂಡೆ ಬಿಸಿ ಮಾಡ್ಕೊಳ್ಬೇಕಂತಾನೆ ಇಲ್ಲ, ಅವರೇ ಎಲ್ಲ ಖರ್ಚು ಮಾಡಿಕೊಂಡು ಮದುವೆ ಆಗಿ ಹೋಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ನೀ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇವಾಗಿನ ಕಾಲದ ಹುಡುಗಿಯರು ನಿಮಗೆ ಎಲ್ಲದು ಬೇಕು, ವರದಕ್ಷಿಣೆ ಬೇಕು ಅಂತ ಹೇಳಿದ್ರೆ ನೀವು ಬೇರೆ ಹುಡುಗಿ ನೋಡಿ, ನನ್ನ ಮಗಳಿಗೆ ಬೇರೆ ಹುಡುಗನನ್ನು ನೋಡ್ತೇವೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂತ ಕಾಲ ಬಂದಿದೆ ನೋಡಿ, ಎಲ್ಲಿಂದ ಎಲ್ಲಿಗೆ ನೋಡಿ. ಒಂದು ಸಮಯದಲ್ಲಿ ಹೆಣ್ಣು ಮಕ್ಕಳದು ಮನೆಯವರದು ತಿಗಣೆ ಥರ ರಕ್ತ ಹೀರ್ತಾ ಇದ್ರು. ಇವಾಗ ಹೆಣ್ಣು ಮಕ್ಕಳ ಮನೆಯವರೇ ಗಂಡು ಮಕ್ಕಳಿಗೆ ಡಿಮ್ಯಾಂಡ್ ಮಾಡುವಷ್ಟು ಚೇಂಜ್ ಆಗಿದೆ. ಇನ್ನು ಮುಂದೆ ಎಂತೆಲ್ಲ ಆಗ್ತದೋ ಗೊತ್ತಿಲ್ಲ. ವರದಕ್ಷಿಣೆ ರೂಪದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ವಿಷ್ಣುವಿಗೆ ಒಂದು ಇದರಲ್ಲಿ ಪ್ಲೇಟಲ್ಲಿ, ಪ್ಲೇಟ್ ಅಂತ ಹೇಳಿದ್ರೆ ಹರಿವಾಣದಲ್ಲಿ ಆ ಹಣ್ಣುಗಳನ್ನು ಇಡ್ತಾರೆ, ಆಯಿತಾ? ಹಣ್ಣುಗಳನ್ನು ಇಟ್ಟು ಅದ್ರ ಜೊತೆಗೆ ಹಣವನ್ನು, ಆಯಿತಾ, ಅಟ್ಟಿ ಅಟ್ಟಿ ಹಣ ಇಡುವುದಿಲ್ಲ, ಆಯಿತಾ? ಒಂದು 50 ರೂಪಾಯಿ, 51 ರೂಪಾಯಿ, 101 ರೂಪಾಯಿ ಇಟ್ಟು ಅದನ್ನು ವಿಷ್ಣುವಿನಿಗೆ ಹತ್ತಿರ ಇಡ್ತಾರೆ. ಆಮೇಲೆ ಇದು ತುಳಸಿಗೆ ಏನು ಮಾಡ್ತಾರೆ ಅಂತ ಹೇಳಿದರೆ, ತುಳಸಿ ಅಂದರೆ ಮುತ್ತೈದೆ ಅಲ್ಲಲ್ವಾ, ಅಂದರೆ ಮದುವೆ ಆದ ನಂತರ ಉಂಟಲ್ಲ ಮುತ್ತೈದೆ ಅಲ್ವಾ, ಅವರಿಗೆ ಹೋಂಟಿ ಅಂದರೆ ಇದು ಏನು ಹೇಳ್ತಾರೆ, ಮಡಿಲು ತುಂಬ ಶಾಸ್ತ್ರ ಮಾಡ್ತಾರೆ. ಮಡಿಲು ತುಂಬ ಶಾಸ್ತ್ರ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದರೆ, ಅವರು ಏನು ಮಾಡ್ತಾರೆ, ಇವರು ಮಾರ್ವಾಡಿಗಳು ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳಿದರೆ, ಒಂದು ಬ್ಲೌಸ್ ಪೀಸ್, ಬಳೆ, ಬಾಚಣಿಗೆ, ಅರಶಿನ ಕುಂಕುಮ, ಜೊತೆಗೆ ಏನು ಮಾಡ್ತಾರೆ ಅಂತ ಹೇಳಿ ಬಳೆ, ಹೂವು ಅದನ್ನೆಲ್ಲ ಉಂಟಲ್ಲ, ಇದು ಮಡಿಲು ತುಂಬಿಸ್ತಾರೆ. ಅದರಿಂದ ತುಳಸಿಯ ಮಡಿಲು ತುಂಬಿಸ್ತಾರೆ, ಆಯಿತಾ? ಅವರ ಮದುವೆ ಆಯಿತು. ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಕೊನೆಯಲ್ಲಿ ಮಂಗಳಾರತಿ ಮಾಡ್ತಾರೆ. ಅಂದರೆ ವಿಷ್ಣುವಿಗೆ ಮತ್ತು ತುಳಸಿಗೆ ಮದುವೆ ಆಗಿದೆ ಅಂತ ಹೇಳ್ಕೊಂಡು ಮಂಗಳಾರತಿ ಮಾಡ್ತಾರೆ. ಅದರ ನಂತರ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಮನೆಯವರೆಲ್ಲ ಸೇರಿ ನಿಮ್ಮ ವಿವಾಹ ಮಾಡಿದ್ದೇವೆ, ಅದರಲ್ಲಿ ಏನಾದರೂ ತಪ್ಪು ಅಂದರೆ ಮನುಷ್ಯ ಅಂದರೆ ನಾವು ಮನುಷ್ಯರು ಎಷ್ಟೇ ನಾವು ಕ್ರಮದಿಂದ ಮಾಡಿದರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪಾಗ್ತದೆ, ಆಯಿತಾ? ನಾವೇನು ಮನುಷ್ಯರು ದೇವರಲ್ಲ, ಅದು ಯಾರು ಬೇಕಾದರೆ ಪೂಜೆ ಮಾಡಿ ಅದರಲ್ಲಿ ಒಂದು ಸ್ವಲ್ಪ ಆದರೂ ತಪ್ಪಾಗ್ತದೆ. ಆದ ಕಾರಣಕ್ಕೆ ಕ್ಷಮೆ ಕೇಳಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಇದು ವಿಷ್ಣುವಿಗೆ ಮತ್ತು ತುಳಸಿಯಲ್ಲಿ ಕ್ಷಮೆ ಕೇಳ್ಕೊಳ್ಬೇಕು, ನಮ್ಮ ಹತ್ರ ನಾವು ವಿವಾಹ ಮಾಡಿದ್ದೇವೆ ನಿಮಗೆ, ಇದರಲ್ಲಿ ಎಂತಾದರೂ ಒಂದು ತಪ್ಪಾದರೆ ಉಂಟಲ್ಲ ನೀವು ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ ಅಂತ ಹೇಳ್ಕೊಂಡು ಕ್ಷಮೆ ಬೇಡಬೇಕು ಅಂತೆ. ಆವಾಗ ದೇವರು ಕ್ಷಮೆ ಕೊಡ್ತಾನೆ. ಅಂದರೆ ಇಷ್ಟು ಕಷ್ಟಪಟ್ಟು ವಿವಾಹ ಮಾಡಿದರೆ ಅದರ ಒಂದೊಂದು ಚಿಕ್ಕ ಚಿಕ್ಕ ಮಿಸ್ಟೇಕ್ ಆದರೆ ಏನು ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ದೇವರು ಕ್ಷಮೆ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ದೇವರದ್ದು ಪ್ರಸಾದ ಆಯಿತಾ, ನೀವು ಪ್ರಸಾದಕ್ಕೆ ಇಟ್ಟಿದ್ದೀರ ನೋಡಿ, ಅದನ್ನು ಮನೆ ಮಂದಿ ಎಲ್ಲ ಹಂಚಿಕೊಂಡು ತಿನ್ನೋದು ಅಂತ ಹೇಳ್ಕೊಂಡು. ಇವಾಗ ವಿಷ್ಣುವಿನ ಫೋಟೋ ಪೂಜೆ ಎಲ್ಲ ಆದ ನಂತರ ಉಂಟಲ್ಲ, ವಿಷ್ಣುವಿನ ಫೋಟೋ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ದೇವರ ಮನೆಯಲ್ಲಿ ಮಾಮೂಲಿ ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅದೇ ರೀತಿಯಲ್ಲಿ ಸತ್ಯನಾರಾಯಣ ಸ್ವಾಮಿದು ಫೋಟೋ ಇಡ್ತಾರೆ. ಜೊತೆಗೆ ಇದು ಸೀರೆ, ಅಂದರೆ ತುಳಸಿಗೆ ಉಟ್ಟಿದ್ದ ಸೀರೆ ಮತ್ತು ವಿಷ್ಣುವಿಗೆ ಹಾಕಿದ್ದು ಇದು ಬಟ್ಟೆ ಉಂಟಲ್ಲ, ಅದನ್ನು ಹಾಗೆ ಬೇಕಾದರೆ ಒಗ್ದು ಚಂದ ಮಾಡಿಟ್ಟು ಮುಂದಿನ ವರ್ಷ ಬೇಕಾದರೆ ತುಳಸಿ ಪೂಜೆಗೆ ಅದೇ ಯೂಸ್ ಮಾಡ್ಬೋದು ಬಟ್ಟೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಬಾಳೆ ಗಿಡನನ್ನು ಏನು ಮಾಡ್ತಾರೆ ಅಂತ ಹೇಳಿದರೆ, ಬಾಳೆ ಗಿಡನನ್ನು ಹರಿಯುವ ನದಿಗೆ ಹಾಕ್ತಾರೆ, ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಿ ಬರ್ತಾರೆ. ಇಷ್ಟೇ, ಮತ್ತೆಂತ ಇಲ್ಲ, ಅಷ್ಟು ಶಾಸ್ತ್ರ ಮಾಡ್ತಾರೆ ಅವರು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಮಾರ್ವಾಡಿಗಳು ಯಾವ ರೀತಿಯಲ್ಲಿ ತುಳಸಿ ವಿವಾಹ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.